ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome to LavanyaRanjithvlogs. ನಾನು ನಿಮ್ಮ ಲಾವಣ್ಯ. ನನ್ನ ಮಾರ್ನಿಂಗ್ ರುಟೀನ್ ಸ್ಟಾರ್ಟ್ ಆಯಿತು. ಗಿಡಗಳಿಗೆಲ್ಲ ಒಂಚೂರು ನೀರು ಹಾಕ್ಕೊಂಡು, ಬಾಗಿಲೆಲ್ಲ ತೊಳೆದು ಕ್ಲೀನ್ ಮಾಡಿಟ್ಕೊಂಡು ಅರ್ಶಿನ ಕುಂಕುಮ ಇಟ್ಕೋತೀನಿ. ಅರ್ಶಿನ ಕುಂಕುಮ ಇಟ್ಟಿದ್ದಾದಮೇಲೆ ಒಂಚೂರು ಸಿಂಪಲಾಗಿ ರಂಗೋಲಿ ಹಾಕ್ಕೋತೀನಿ. ನಾನು ಹೊಸಲಿಂದ ಕೆಳಗಡೆ ಎಲ್ಲ ರಂಗೋಲಿ ಹಾಕಲ್ಲ, ಯಾಕಂದರೆ ನಮ್ಮದು ತುಂಬ ಚಿಕ್ಕದು ಅಲ್ಲಿ ಜಾಗ ಇರೋದು. ಅಲ್ಲಿ ನಾನು ಚಿಕ್ಕದಾಗಿ ರಂಗೋಲಿ ಹಾಕಿದ್ರು ನನ್ನ ಮಗಳು ಇಡಲ್ಲ, ಎಲ್ಲ ತುಳಿದು ಹಾಳು ಮಾಡ್ತಾಳೆ. ಹೊಸ್ಲ ಮೇಲೇ ಇಡಲ್ಲ, ಕಡ್ಡಿ ತೊಗೊಂಡು ಎಲ್ಲ ಹಾಳು ಮಾಡಿರ್ತಾಳೆ. ಸೊ ಡೈಲಿ ನಾನು ಈ ಥರ ಒಂಚೂರು ಈ ಸಿಂಪಲಾಗಿ ರಂಗೋಲಿ ಹಾಕ್ಕೋತೀನಿ. ಇದಾದಮೇಲೆ ಹೂವು ಎಲ್ಲ ಇಟ್ಟು ಬಾಗಿಲು ಒಂಚೂರು ಧೂಳಾಗಿತ್ತು, ಅದನ್ನೆಲ್ಲ ಒರೆಸ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ಇದು ನಾವಿರೋಂಥ ಜಾಗ, ಅಲ್ಲಿ ಮನೆಗಳೆಲ್ಲ ತುಂಬ ಕಡಿಮೆ ಇರೋದು. ಅದಾದಮೇಲೆ ಮನೆ ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದೆ. ಬಟ್ಟೆ ಎಲ್ಲ ವಾಶ್ ಮಾಡಿ ಇಟ್ಟಿರೋದನ್ನು ಮಡಚಿಡ್ತಾ ಇದ್ದೀನಿ. ನನ್ನ ಮಗಳು ಬಂದಳು, ಆಟ ಆಡ್ತಿದ್ದಾಳೆ. ಅವಳನ್ನೆಲ್ಲ ಮಲಗಿಸಿ ಮತ್ತೆ ಅದನ್ನೆಲ್ಲ ಮನೆ ಮತ್ತು ಬಾಗಿಲೆಲ್ಲ ಒರೆಸ್ಕೊಂಡು, ಸ್ಟವ್ ಎಲ್ಲ ಒರೆಸ್ಕೊಂಡು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ಕೋತಾ ಇದ್ದೀನಿ ಸಿಂಪಲಾಗಿ. ಈ ಥರ ರಂಗೋಲಿಗಳೇ ನನಗೆ ಬರೋದು, ಇದು ಚೆನ್ನಾಗೆಲ್ಲ ಬರಲ್ಲ, ಕಲ್ತ್ಕೋತಾ ಇದ್ದೀನಿ ಇವಾಗ. ಇದಾದಮೇಲೆ ಹೂವು ಎಲ್ಲ ಇಟ್ಟು ದೇವ್ರ ಮನೆಗೆ ಹೋಗಿ ಈ ಕಡೆ ದೀಪ ಹಚ್ಕೊಂಡು, ಮತ್ತು ಮಣ್ಣಿನ ದೀಪ ಇಲ್ಲೊಂದು ಅಲ್ಲೊಂದು ಇಟ್ಟಿದ್ದೀನಿ, ಅದನ್ನು ಹಚ್ಕೊಂಡು ನಾನು ಯಾವಾಗೂ ಮಣ್ಣಿನ ದೀಪನೇ ದೇವ್ರ ಮನೇಲಿ ಹಚ್ಚೋದು, ನನಗದಿಷ್ಟ. ಹಚ್ಕೊಂಡು ಇದಾದಮೇಲೆ ತುಳಸಿ ಗಿಡಕ್ಕೆಲ್ಲ ಅರ್ಶಿನ ಕುಂಕುಮ ಇಟ್ಟು ಹೂವು ಎಲ್ಲ ಇಟ್ಟಿದ್ದೀನಿ. ಹೂವು ಇಟ್ಟು ಮತ್ತು ಬಾಗಿಲಿಗೆಲ್ಲ ಪೂಜೆ ಮಾಡ್ತಾಯಿದ್ದೀನಿ. ಬಾಗಿಲಿಗೆ ಪೂಜೆ ಮಾಡಿ ಸ್ಟೌವ್ಗೆ ಎಲ್ಲ ಪೂಜೆ ಮಾಡಿಬಿಟ್ಟು ಅಡುಗೆಗೆ ರೆಡಿ ಮಾಡ್ಕೋಬೇಕು. ಇವಾಗ ಪೂಜೆ ಮುಗೀತು. ಅಡುಗೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ತೊಗರಿಬೇಳೆ ಸೊಪ್ಪು ಸಾರು ಮಾಡ್ತಿದ್ದೀನಿ ನಾನಿವತ್ತು. ತೊಗರಿಬೇಳೆ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ತೊಳೆದಿಟ್ಟಿರೋ ಸೊಪ್ಪನ್ನ ಎತ್ತಿ ಇಟ್ಕೋತಾ ಇದ್ದೀನಿ. ಇದನ್ನು ಇಟ್ಕೊಂಡು ಇದಾದಮೇಲೆ ಇದಕ್ಕೊಂಚೂರು ಉಪ್ಪು ಹಾಕ್ಕೊಂಡು ಇದ್ರ ಜೊತೆಗೆ ಒಂಚೂರು ಜೀರಿಗೆ ಹಾಕ್ಕೋತೀನಿ, ಚೆನ್ನಾಗಿರುತ್ತೆ ಡಿಫ್ರೆಂಟ್ ಟೇಸ್ಟು. ಇದಾದಮೇಲೆ ನಾನು ಅದಕ್ಕೆ ಒಂಚೂರು ಆಯಿಲ್ ಹಾಕ್ಕೋತೀನಿ. ಆಯಿಲ್ ಹಾಕ್ಕೊಂಡು ಮತ್ತು ಅದಕ್ಕೆ ಸೊಪ್ಪಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ವಿಸಿಲ್ ಕೂಗಕ್ಕೆ ಇಡ್ತೀನಿ. ಒಂದು ವಿಸಿಲ್ ಇಲ್ಲ ಎರಡು ವಿಸಿಲ್ಗೆ ಸಾಕು, ಬೆಂದಿರುತ್ತೆ. ವಿಸಿಲ್ ಬಂತು. ವಿಸಿಲ್ ಬಂದಿದ್ದಾದಮೇಲೆ ಸರಿ ಅಂತ ಹೇಳಿ ಇಳಿಸ್ಕೊಂಡು ನಾನು ಮತ್ತೆ ಸಪ್ರೇಟಾಗಿ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಅದೆಲ್ಲ ಹಾಕಿರ್ತೀನಲ್ಲ, ಅದನ್ನು ಸಪ್ರೇಟಾಗಿ ರುಬ್ಕೋತೀನಿ. ಸೊಪ್ಪು ಜೊತೆಲೇ ರುಬ್ಕೊಳ್ಳಲ್ಲ, ಯಾಕಂದರೆ ಜಾಸ್ತಿ ರುಬ್ಬಿದ್ರೆ ರಂಜಿತ್ಗೆ ಇಷ್ಟ ಆಗಲ್ಲ. ಹಾಗಾಗಿ ಅದನ್ನು ನುಣ್ಣಗೆ ರುಬ್ಕೊಂಡು ಸೊಪ್ಪನ್ನು ಎತ್ಕೋತೀನಿ. ಸೊಪ್ಪನ್ನ ಎತ್ಕೊಂಡು ಜಸ್ಟ್ ಒಂದು ಟ್ವಿಸ್ಟ್ ಮಾಡ್ತೀನಿ ಅಷ್ಟೇ, ಜಾಸ್ತಿ ಎಲ್ಲ ರುಬ್ಬಕ್ಕೋಗಲ್ಲ.
ಅದು ಹಂಗೆ ತರಿ ತರಿ ಹಂಗೆ ಇರುತ್ತೆ. ರುಬ್ಬಿದ್ದಾಯಿತು. ಇದನ್ನು ಸಾಂಬಾರಿಗೆ ಬೇಳೆ ಬೇಯಿಸ್ಕೊಂಡಿರೋದು ಇದು ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೋತೀವಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಚಿಕ್ಕ ಬಾಣಲಿ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕ್ಕೊಂಡು ಸಾಸಿವೆ ಒಂಚೂರು ಹಾಕ್ಕೊಂಡು ಅದಕ್ಕೆ ಸಾಂಬಾರು ಈರುಳ್ಳಿ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ಒಗ್ಗರಣೆಗೆ, ಅದಿತ್ತು ಅದನ್ನೇ ಬಳಸ್ಕೊತಾ ಇದ್ದೀನಿ. ಆಯಿತು, ಅದಕ್ಕೆ ಲಾಸ್ಟಲ್ಲಿ ಕರಿಬೇವು ಒಂಚೂರು ಹಾಕ್ಕೊಂಡು ಸಾಂಬಾರಿಗೆ ಒಗ್ಗರಣೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರೈಸ್ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಈಗ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ರೈಸ್ ಬಿಸಿ ಬಿಸಿ ರೈಸ್ ಹಾಕ್ಕೊಂಡು ಸಾಂಬಾರು ಹಾಕ್ಕೋತಾ ಇದ್ದೀನಿ. ಟೇಸ್ಟ್ ಹೆಂಗಿರುತ್ತೋ ತಿಂದ್ಬಿಟ್ಟು ಹೇಳ್ತೀನಿ ನೋಡಿ. ಮಿಕ್ಸ್ ಮಾಡ್ತಾಯಿದ್ದೀನಿ. ಸಕ್ಕತ್ತಾಗಿ ಬಂದಿತ್ತು ಮಾತ್ರ, ಟೇಸ್ಟು ತುಂಬ ಚೆನ್ನಾಗಿ ಬಂದಿತ್ತು. ರಂಜಿತು ಚೆನ್ನಾಗಿದೆ ಅಂತ ಹೇಳಿದ್ರು. ಇವತ್ತಿನ ರೊಟೀನ್ ನಂದು ಇದು. ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you. Like ಮಾಡಿ, ಶೇರ್ ಮಾಡಿ. Thank you so much.